ನಮಸ್ಕಾರ. ಇವತ್ತು ನಿಮ್ಮ ಮುಂದೆ ನಾನು ತಂದಿರತಕ್ಕಂಥ ವಿಷಯ, ಯಾವುದಾದ್ರೂ ಕಾನೂನನ್ನ ನಾವು ತಪ್ಪಾಗಿ ತಿಳ್ಕೊಂಡು ಅಥವಾ ಅರ್ಥೈಸ್ಕೊಂಡು ಅದಕ್ಕೆ ವಿರುದ್ಧವಾಗಿ ಯಾವ್ದಾರ ಕೆಲಸ ಮಾಡಿದರೆ ಅದಕ್ಕೆ ಭದ್ರಾಗಿರ್ಬೇಕಾಗತ್ತಾ? ಅಂದರೆ ಅದೇ ಆ ಒಂದು ಕೃತ್ಯದ ಕಾರಣಕ್ಕಾಗಿ ಬೇರೆಯವರು ನಮ್ಮ ಮೇಲೆ ಯಾವುದಾದ್ರೂ ಅಧಿಕಾರ ಹಕ್ಕು ಚಲಾಯಿಸೋಕ್ಕೆ ಬರುತ್ತೆಯೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾವು ಯಾವುದೇ ರೀತಿಯ ಕೇಸ್ ಕೇಸ್ ಹಾಕಬೇಕಾದ್ರೆ ಅಥವಾ ಯಾರಾದರೂ ನಮ್ಮ ಮೇಲೆ ಕೇಸ್ ಹಾಕಿದರೆ ಅದಕ್ಕೆ ತಕರಾರು ಹಾಕಬೇಕಾದ್ರೆ, ಅಂದರೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾದ್ರೆ ಯಾವ ಕಾನೂನು ನಂಗೆ ಅನ್ವಯ ಆಗುತ್ತೆ, ಆ ಕಾನೂನಿನ ಅನ್ವಯ ನನ್ನ ಸ್ಥಿತಿ ಏನು, ಮತ್ತು ನಾನು ನಾನು ಎಲ್ಲಿ ನಿಲ್ತೀನಿ, ಅಂದರೆ ನನ್ನ ಪರವಾಗಿ ಕಾನೂನು ಇದೆಯಾ, ವಿರುದ್ಧವಾಗಿದೆಯಾ, ಅಥವಾ ನನ್ನ ಪರವಾಗಿ ಕಾನೂನು ಇದೆ ಅಂತ ಹೇಳೋಕ್ಕೆ ಏನಾದರೂ ಆಧಾರ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ ನಾವು ಕೇಸ್ ಹಾಕಬೇಕು ಅಥವಾ ಕೆ ಯಾರೋ ಹಾಕಿರ್ತಕ್ಕಂಥ ಕೇಸಿಗೆ ತಕರಾರು ಹಾಕಬೇಕು. ಆಯಿತಾ? ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಸಂದರ್ಭವನ್ನು ತಪ್ಪಾಗಿ ಅರ್ಥೈಸ್ಕೊಂಡು ರಾಂಗ್ ಲೀಗಲ್ ಅಡ್ವೈಸ್ ಅಂತೀನಿ ನಾನು, ಇನ್ನೇನಿಲ್ಲ ಅಷ್ಟೇ. ಪಾರ್ಟಿಗೇನು ಗೊತ್ತಿರಲ್ಲ, ಲಾಯರ್ಗಳು ಮಾಡ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ತಪ್ಪಿಗೆ ಪಾರ್ಟಿಗಳು ಕಾರಣೀಭೂತರಾಗಬೇಕಾಗತ್ತೆ, ಮತ್ತು ತಪ್ಪು ಅನ್ ಅನನುಕೂಲ ಆದರೆ ಅನುಭವಿಸ್ಬೇಕಾಗತ್ತೆ. ಈ ಥರ ತಪ್ಪು ಅರ್ಥೈಸ್ಕೊಂಡು ಯಾರಾದರೂ ಕೇಸ್ ಹಾಕಿದರೆ ಅಥವಾ ತಪ್ಪು ಹೇಳಿಕೆ ಕೊಟ್ಟಿದ್ದರೆ, ತಕರಾರು ಹಾಕಿದರೆ, ಅದನ್ನು ಅದೇ ಒಂದು ನಮ್ಮ ತಪ್ಪನ್ನು ಅಥವಾ ನಮ್ಮ ತಪ್ಪಿನ ಆಧಾರದ ಮೇಲೆ ಬೇರೆಯವರು ಯಾರಾದರೂ ನಮ್ಮ ವಿರುದ್ಧ ಕೇಸ್ ಹಾಕಿ ಗೆಲ್ಬೋದೇ, ಅವ್ರ ಹಕ್ಕನ್ನು ನಮ್ಮ ವಿರುದ್ಧ ಚಲಾಯಿಸ್ಬೋದೇ ಅನ್ನುವಂಥ ಪ್ರಶ್ನೆ ನನಗೆ ಇತ್ತೀಚೆಗೆ ಬಂದಿತ್ತು, ಬಂದಿದೆ. ಅದನ್ನೇ ನಿಮ್ಮ ಮುಂದೆ ಮಾತಾಡೋಕ್ಕೆ ಕೂತಿದ್ದೀನಿ. ಈಗೇನಾಗುತ್ತೆ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲು ಯಾವ ಕುಟುಂಬದಲ್ಲಿ ಗೊತ್ತಾಯ್ತಾ, ಒಬ್ಬನೇ ಗಂಡು ಮಗ ಇದ್ದಾನೆ, ಹೆಣ್ಮಕ್ಳಿದ್ದಾರೆ, ಒಬ್ಬನೇ ಗಂಡು ಮಗ ಆದರೆ ಅವನೇ ಮಾಲೀಕ ಆಗಿಬಿಡ್ತಾನೆ ಆ ಆಸ್ತಿಗೆ. ಯಾಕಂದರೆ ಅವನು ಯಾರ ಜೊತೆಗೂ ಶೇರ್ ಹಂಚ್ಕೋಬೇಕಾದ್ದಿಲ್ಲ ಆಸ್ತಿನ. ಆವಾಗ ಹೆಣ್ಮಕ್ಳಿಗೆ ಭಾಗ ಕೊಡಬೇಕು ಅಂತಕ್ಕಂಥ ಕಾನೂನು ಇರಲಿಲ್ಲ. ಅದು ಎರಡು ಸಾವಿರದ ನಾಲ್ಕು ಡಿಸೆಂಬರ್ ನಂತರ ಕಟ್ ಆಫ್ ಡೇಟ್ ಏನಿದೆ, ಆ ನಂತರದಲ್ಲೂ ಕೂಡ ಆ ಥರ ಆಸ್ತಿ ಅವರು ಯಾರು ಹೋಗಬೇಕೋ ಸೇರದೋ ಹೋದರೆ, ವಿಭಾಗ ಆಗದೆ ಹೋದರೆ, ಮಾರದೆ ಹಾಗೆ ಇದ್ದರೆ ಆಗ ಹೆಣ್ಮಕ್ಳಿಗೆ ಆಸ್ತಿ ಬರುತ್ತೆ, ಪಾಲು ಬರುತ್ತೆ ಅಂತ ಹೇಳಿದ್ದೆ. ಆಯಿತಾ? ಹೌದು. ಈಗ ಯಾವುದೋ ಒಂದು ಕುಟುಂಬದಲ್ಲಿ ಒಬ್ಬನೇ ಗಂಡು ಮಗ ಇದ್ದಾನೆ, ಆಯಿತಾ? ಉದಾಹರಣೆ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಒಬ್ಬನೇ ಗಂಡು ಮಗ ಇದ್ದಾನೆ, ಒಂದು ಮೂರ್ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ. ಯಾರೋ ಒಬ್ಬಳು ಕೇಸ್ ಹಾಕಿದ್ಲು ಅಂತ ಇಟ್ಕೊಳ್ಳಿ. ಆ ಕೊರತೆ ರಾಜಿ ಮಾಡಿಕೊಂಡು ಒಂದಿಷ್ಟು ಆಸ್ತಿ ಕೊಟ್ಟರು ಅಂತ ಇಟ್ಕೊಳ್ಳಿ. ಏನೋ ತಪ್ಪು ತಿಳುವಳಿಕೆಯಿಂದ ಕೊಡಬೇಕು ಅಂತ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಕೊಡಬೇಕು ಅಂತ ಕಾನೂನು ಗೊತ್ತಿಲ್ಲದೆ ಕೊಟ್ಬಿಟ್ರು ಅಂತ ಇಟ್ಕೊಳ್ಳಿ. ಹಾಗೇನು ಹೆಣ್ಮಕ್ಳಿಗೆ ಕೊಡಬೇಕಾದ್ರೆ ಆದರೂ ಕೊಟ್ಬಿಟ್ರು ಅಂತ ಇಟ್ಕೊಳ್ಳಿ. ಆಗ ಬೇರೆ ಹೆಣ್ಮಕ್ಳು ಕೇಸ್ ಹಾಕಿ ಪಾಲು ಕೇಳಬಹುದೇ? ಕೇಳಕ್ಕೆ ಬರುತ್ತೆಯೇ? ಯಾಕಂದರೆ ಅವ್ರಿಗಿರ್ತಕ್ಕಂಥ ಆಧಾರ ಏನಂದರೆ ಅವಳಿಗೆ ಕೊಟ್ಟಿದ್ದಾರೆ ನಮಗೂ ಕೊಡಲಿ ಅಂತ. ಮತ್ತು ಇನ್ನೊಂದು ಸಂದರ್ಭ ಹೇಳ್ತೀನಿ. ಯಾರ್ದೋ ಒಂದು ಸ್ವಾಯತ್ತ ಆಸ್ತಿ ಇರುತ್ತೆ, ಅವ್ರಿಗೆ ಮೂರ್ನಾಲ್ಕು ಜನ ಮಕ್ಕಳಿರ್ತಾರೆ, ಆಯಿತಾ? ತಂದೆ ಏನು ಮಾಡ್ತಾರೆ, ಮೂರ್ನಾಲ್ಕು ಜನ ಮಕ್ಕಳ ಪೈಕಿ ಇಬ್ಬರ ಜೊತೆ ಸೇರಿಕೊಂಡು ವಿಭಾಗ ಪತ್ರ ಮಾಡ್ಕೊಳ್ತಾರೆ, ಒಬ್ಬನ್ನೋ ಇಬ್ಬರನ್ನೋ ಬಿಟ್ಬಿಡ್ತಾರಪ್ಪ, ಹಂಚ್ಕೊಳ್ತಾರೆ ಆಸ್ತಿನ. ಆಗ ಯಾರಿಗೆ ಆಸ್ತಿ ಕೊಟ್ಟಿರಲ್ಲ ಸ್ವಾಯತ್ತ ಆಸ್ತಿಲಿ ಭಾಗವನ್ನು ತಂದೆ ಜೀವಂತ ಇರ್ಬೇಕಾದ್ರೆ ಆ ಯಾರನ್ನ ಬಿಟ್ಟಿರ್ತಾರೆ ಆ ವಿಭಾಗ ಪತ್ರದಲ್ಲಿ ಆ ಮಕ್ಕಳುಗಳು ತಂದೆ ಮೇಲೆ ಅಥವಾ ಬೇರೆ ಮಕ್ಕಳ ಮೇಲೆ, ಸೋದರ ಅಥವಾ ತಂದೆ ಮೇಲೆ ಕೇಸ್ ಹಾಕಕ್ಕೆ ಬರ್ತೀಯೇ? ಯಾಕಂದ್ರೆ ಹಿಂದೆ ಆ ಮಕ್ಕಳಿಗೆ ಒಂದು ಭಾಗ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ, ನಮಗೂ ಹಕ್ಕಿದೆ ಅಂತ ಕೇಳಕ್ಕೆ ಬರ್ತೀಯೇ? ನನ್ನ ಪ್ರಕಾರ ಬರಲ್ಲ. ಯಾಕಂದರೆ ಇಲ್ಲಿ ಕಾನೂನು ಮುಖ್ಯ. ನಾವು ಕಾನೂನನ್ನ ತಪ್ಪಾಗಿ ತಿಳ್ಕೊಂಡು ತಪ್ಪಾಗಿ ಅರ್ಥೈಸ್ಕೊಂಡು ಯಾವುದಾದ್ರೂ ಒಂದು ನಡತೆ, ಯಾವುದಾದ್ರೂ ಕ್ರಮ ಕೈಗೊಂಡ್ರೆ, ಅದು ಯಾವುದೋ ಒಂದು ನಿರ್ದಿಷ್ಟ ರೀತಿಯಲ್ಲಿ ನಾವು ನಡ್ಕೊಂಡ್ರೆ ಅದರ ಆಧಾರದ ಮೇಲೆ ಬೇರೆಯವ್ರು ನಮ್ಮ ವಿರುದ್ಧ ಯಾವುದೋ ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಇದು ನಿಮಗೆ ಗೊತ್ತಿರಲಿ, ಆಯಿತಾ? ಯಾಕೆ ಭಾಳಷ್ಟು ಸಲ ಏನಾಗ್ಬಿಡುತ್ತೆ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಬರುತ್ತೆ, ಒಬ್ಬನೇ ಮಗ ಇರ್ತಾನೆ, ಇದು ಒಟ್ಟು ಕುಟುಂಬದ ಆಸ್ತಿ ಇದುವರೆಗೂ ವಿಭಾಗವಾಗಿಲ್ಲ ಅಂತ ತಕರಾರು ಹಾಕ್ಬಿಡ್ತಾರೆ ಅಂತ ಇಟ್ಕೊಂಡು ಸ್ಟೇಟ್ಮೆಂಟು, ಗೊತ್ತಾಯ್ತಾ? ಆಗ ಆ ಥರ ಹಾಕಿದ ತಕ್ಷಣ ಆ ದಾವನ್ನ ಡಿಕ್ರಿ ಮಾಡಬೇಕಾ ಕೋರ್ಟ್? ಈಗ ಪಾರ್ಟಿಗಳು ಹಾಕಿದ್ರು ಎದುರುಗಡೆ ಯಾರು ಆ ಹಾಕಿರ್ತಾರಲ್ಲ ಅದಕ್ಕೆ ವಿರೋಧವಾಗಿ ವ್ಯಕ್ತಪಡಿಸ್ತಕ್ಕಂಥವ್ರು ಅಥವಾ ಅದಕ್ಕೆ ಸಮರ್ಥನೆ ಕೊಡೋರು. ಮತ್ತು ಕೋರ್ಟು ಒಂದು ವಿಷಯ ಅರ್ಥ ಮಾಡ್ಕೋಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಳೋದು ಸಾಮಾನ್ಯವಾಗಿ ಏನಂದರೆ, ಈ ಕೋರ್ಟಿನ ಮುಂದೆ ಬಂದಿರತಕ್ಕಂಥ ವ್ಯಕ್ತಿ ಕೇಳ್ತಾ ಇದ್ದಾನಲ್ಲ ಪಾಲು ಕೊಡಿ ಕುಟುಂಬದ ಆಸ್ತಿಯಲ್ಲಿ ಅಂತ, ಅವನಿಗೆ ಹಕ್ಕಿದೆಯೇ ಆಕೆಗೆ ಅಥವಾ ಆತನಿಗೆ ಅನ್ನೋದನ್ನು ಚೆಕ್ ಮಾಡಬೇಕಾಗತ್ತೆ. ಈಗ ಯಾವಾಗ ಇವರು ಆಸ್ತಿ ಕೇಳ್ತಾರೆ ಆಗ ಇರುವಂಥ ಕಾನೂನು ಏನು, ಅದು ಇವ್ರಿಗೆ ಅನ್ವಯ ಆಗತ್ತೆಯೇ? ಈ ಈಗ ಒಂದು ಯಾವುದು ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಅಮೆಂಡ್ಮೆಂಟ್ ಏನು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲ ಪರಿಸ್ಥಿತಿಯಲ್ಲಿ ಒಬ್ಬನೇ ಮಗ ಇದ್ದು ಒಬ್ಬ ಸೋದರಿಗೆ ಆಸ್ತಿ ಕೊಟ್ಟಿದ್ರೆ ಇನ್ನೊಬ್ಬ ಸೋದರಿಗೆ ಕೇಳಕ್ಕೆ ಬರುತ್ತೆಯೇ? ಲಾ ಏನು ಹೇಳುತ್ತೆ? ಲಾಕ್ಕೆ ವಿರುದ್ಧವಾಗಿ ನಾವು ನಡ್ಕೊಂಡ್ರೆ ಅದೊಂದು ಸಂಪ್ರದಾಯವಾಗ್ಬಿಡುತ್ತಾ, ಪ್ರೆಸಿಡೆಂಟ್ ಆಗುತ್ತಾ ಅನ್ನೋದು ಭಾಳ ಮುಖ್ಯ. ಆಗಲ್ಲ. ಯಾಕಂದ್ರೆ ನಾನು ತಪ್ಪು ತಿಳುವಳಿಕೆಯಿಂದ ಆಕೆ ಒಬ್ಬ ಸೋದರಿಗೆ ಕೊಟ್ಟರೆ ಇನ್ನೊಬ್ಬ ಸೋದರಿನ ಅವ್ರಿಗೆ ಕೊಟ್ಟಿದ್ರೆ ನಂಗೆ ಕೇಳಕ್ಕೆ ಬರಲ್ಲ, ನಾನು ತಪ್ಪು ತಿಳುವಳಿಕೆಯಿಂದ ಕೊಟ್ಟಿರ್ತೀನಿ. ಇದನ್ನು ಕೋರ್ಟ್ ಅಪ್ರಿಷಿಯೇಟ್ ಮಾಡಬೇಕು. ಕೋರ್ಟ್ ಅಪ್ರಿಷಿಯೇಟ್ ಮಾಡೋ ಥರ ಎದುರುಗಡೆ ಪಾರ್ಟಿ ಅಥವಾ ಏನು ಯಾರಿದ್ದಾರೆ ಅವ್ರು ಮಾಡಬೇಕಾಗತ್ತೆ, ಸಂಬಂಧಪಟ್ಟವ್ರು ಕೇಸ್ ಹಾಕಿದವರು ಅಥವಾ ಕೇಸ್ ಹಾಕಿಸ್ಕೊಂಡವ್ರು ಮಾಡಬೇಕಾಗತ್ತೆ. ಯಾಕಂದರೆ ಕಾನೂನು ನಮ್ಮ ಮುಖ್ಯ. ಕಾನೂನು ವಿರುದ್ಧ ನಾವು ನಡ್ಕೊಂಡ್ರೆ ಅದು ಸರಿ ಅಂತ ಹೇಳಕ್ಕೆ ಬರಲ್ಲ, ಯಾರು ಹೇಳಬಾರ್ದು, ಹೇಳಿದ್ರೆ ತಪ್ಪಾಗತ್ತೆ. ಅದೇ ರೀತಿ ಸ್ವಾಯತ್ತ ಆಸ್ತಿನ ತಂದೆ ಮೂರು ಜನ ಮಕ್ಕಳಿಗೆ ಕೊಡೋದು, ನಾಲ್ಕು ಜನ ಮಕ್ಕಳಿಗೆ ಕೊಡೋದು ಬಿಟ್ಟು ಇಬ್ಬರಿಗೆ ಮಾತ್ರ ಕೊಟ್ಟರೆ ಅದು ಅವನಕ್ಕಪ್ಪ. ಕಾನೂನು ಏನು ಹೇಳುತ್ತೆ? ಸ್ವಾಯತ್ತ ಆಸ್ತಿ ಕ್ಲಾಸ್ ಒನ್ ಇಯರ್ಸ್ ಅವ್ನು ಸತ್ತೋದ್ಮೇಲೆ ಬರ್ತಾರೆ ಅವನ ಸ್ಥಾನಕ್ಕೆ ಹಂಚ್ಕೊಳ್ಳೋಕೆ. ಆದರೆ ಅವ್ನ ಜೀವಂತ ಇರ್ಬೇಕಾದ್ರೆ ಅವ್ನಿಗೆ ಇಷ್ಟ ಬಂದವ್ರ ಜೊತೆ ಹಂಚ್ಕೋಬೋದು, ಇಷ್ಟ ಬಂದವ್ರಿಗೆ ಕೊಡ್ಬೋದು, ಇಷ್ಟ ಬಂದವ್ರಿಗೆ ದಾನ ಮಾಡ್ಬೋದು, ಅವನ ಇಷ್ಟ ಅದು. ಅದರ ಆಧಾರದ ಮೇಲೆ ಬೇರೆಯವ್ರು ಏನಾದರೂ ಕೇಳಕ್ಕೆ ಬರುತ್ತೆ? ಬರಲ್ಲ. ಇದು ಕಾನೂನಿನ ತಪ್ಪು ತಿಳುವಳಿಕೆ ಅಂತ ಹೇಳಬೇಕಾಗತ್ತೆ. ಆದ್ದರಿಂದ ನಾವು ಯಾವುದೇ ಪ್ರಕರಣದಲ್ಲಾಗಲಿ ಅದಕ್ಕೆ ಅಪ್ಲೈ ಆಗ್ತಕ್ಕಂಥ ಕಾನೂನು ಯಾವುದು ಅಂದರೆ, ನಮಗೆ ಆ ಒಂದು ಸಂದರ್ಭದಲ್ಲಿ ನಮ್ಗೆ ಅಪ್ಲೈ ಆಗ್ತಕ್ಕಂಥ ಕಾನೂನು ಯಾವುದು, ಆ ಕಾನೂನು ಏನು ಹೇಳುತ್ತೆ, ಆ ಕಾನೂನಿಗೆ ತದ್ವಿರುದ್ಧವಾಗಿ ಯಾರಾದರೂ ನಡ್ಕೊಂಡ್ರೆ ಆ ತದ್ವಿರುದ್ಧವಾಗಿ ನಡೆದುಕೊಂಡ ಏನು ನಡತೆ ಇದೆ, ಕ್ರಮ ಇದೆ, ಅದು ನಮಗೇನಾದರೂ ಹಕ್ಕನ್ನು ಕೊಡುತ್ತೆಯೇ, ನಾವು ಕ ಆ ಒಂದು ಶೇರನ್ನು ಕೆಳಗೆ ಬರುತ್ತೆಯೇ ಅವ್ರು ಮಾಡಿದ ತಪ್ಪಿಗೆ ಅನ್ನೋ ಪ್ರಶ್ನೆ ಹಾಕ್ಕೊಂಡ್ರೆ ಗೊತ್ತಾಗತ್ತೆ ನಿಮಗೆ. ಕೇಳೋಕ್ಕೆ ಬರೋಲ್ಲ. ಅವರೇನೋ ತಪ್ಪು ಮಾಡಿ ತಂಗಿ ಒಬ್ಬ ತಂಗಿ ಕೊಟ್ಟಿದ್ದಾರೆ ಅಂದರೆ ಕೊಡಬೇಕಾದ್ದಿಲ್ಲ ಕಾನೂನಲ್ಲಿ, ಅವರೇ ಮಾಲೀಕರು, ಅವ್ರು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇನ್ನೊಬ್ಬ ತಂಗಿ ಕೇಳಕ್ಕೆ ಬರಲ್ಲ. ಅದೇ ರೀತಿ ಸ್ವಾಯತ್ತ ಆಸ್ತಿನ ಒಬ್ಬ ತಂದೆ ಇಬ್ಬರು ಮಕ್ಕಳಿಗೆ ಕೊಟ್ಟು ಇನ್ನಿಬ್ಬರು ಮಕ್ಕಳಿಗೆ ಒಬ್ಬನಿಗೆ ಕೊಡದೆ ಹೋದರೆ ಆ ಕೇಳಕ್ಕೆ ಬರಲ್ಲ, ಯಾಕಂದರೆ ಸ್ವಾಯತ್ತ ಆಸ್ತಿ ಅದು. ಇದು ಈ ಒಂದು ನನ್ನ ಮಾತಿನ ಮೂಲಕ ನಾನು ಹೇಳಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಏನಂದರೆ, ಕಾನೂನನ್ನು ತಪ್ಪಾಗಿ ಅರ್ಥೈಸಿಕೊಂಡು ಯಾರಾದರೂ ನಡೆದುಕೊಂಡ್ರೆ ಗೊತ್ತಾಯ್ತಾ, ಅವರು ತಪ್ಪಾಗಿ ಅರ್ಥೈಸ್ಕೊಂಡದ್ದನ್ನೇ ಆಧಾರವಾಗಿಟ್ಟುಕೊಂಡು ಇನ್ನೊಬ್ಬರು ಅವ್ರ ವಿರುದ್ಧ ಯಾವುದೇ ಒಂದು ಪರಿಹಾರವನ್ನು ಕೇಳಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ಮಾತು. ಆಯಿತಾ? ಇಷ್ಟು ಈ ವಿಷಯದ ಬಗ್ಗೆ ನೀವು ಮಾತಾಡ್ತಾ ಹೇಳ್ತಾ, ಮೋಸ್ಟ್ಲಿ ನನ್ನ ಪ್ರಕಾರ ನಾನು ನಿಮಗೆ ಈ ವಿಷಯದ ಬಗ್ಗೆ ಕನ್ವಿನ್ಸ್ ಮಾಡೋದಕ್ಕೆ ಕನ್ವಿನ್ಸ್ ಮಾಡೋದರಲ್ಲಿ ಯಶಸ್ವಿಯಾಗಿದ್ದೀನಿ ಭಾವಿಸ್ತೀನಿ. ಯಾಕಂದರೆ ಇತ್ತೀಚೆಗೆ ತುಂಬ ದಾವಗಳು ನೋಡ್ತಾ ಇದ್ದೀನಪ್ಪ, ಇದೇ ಥರ ಆಗ್ತಾಯಿದೆ, ತಪ್ಪಾಗಿ ಅರ್ಥೈಸ್ಬಿಡ್ತಾರೆ, ತಪ್ಪಾಗಿ ಕಾನೂನು ಹೇಳ್ಬಿಡ್ತಾರೆ. ಆದರೆ ಕಾನೂನು ಆ ರೀತಿ ಇಲ್ಲ. ಈಗ ಜಡ್ಜೇ ನೋಡಲಿ ಅವ್ರಿಗೂ ಅದೇ ಕಾನೂನು, ಆಯಿತಾ? ಎರಡು ಪಾರ್ಟಿಗಳಲ್ಲಿ ಯಾರೇ ಹೇಳಲಿ ಅದೇ ಕಾನೂನು, ಮೂರು ಜನಕ್ಕೂ ಒಂದೇ ಕಾನೂನು, ಒಂದೇ ಕಾನೂನು ಪ್ರಕಾರ ನಡ್ಕೋಬೇಕು, ಕೋರ್ಟು ಜಡ್ಜ್ಮೆಂಟ್ ಕೊಡಬೇಕು, ಪಾರ್ಟಿಗಳು ಅದೇ ಆಧಾರದ ಮೇಲೆ ವಾದ ವಾದಗಳನ್ನು ಮಾಡಬೇಕು, ಸಾಕ್ಷಿ ವಿಚಾರಣೆ ಮಾಡಬೇಕು. ಹಾಗಿರ್ಬೇಕಾದ್ರೆ ಯಾರೋ ಒಬ್ಬ ಒಂದು ಕಾನೂನನ್ನು ತಪ್ಪಾಗಿ ಅರ್ಥೈಸ್ಕೊಂಡು ನಡ್ಕೊಂಡ್ರೆ ಅದರ ವಿರುದ್ಧ ಹೋದವರು ಆ ಒಂದು ಅವನ ತಪ್ಪು ತಿಳುವಳಿಕೆ ಲಾಭವನ್ನು ಪಡ್ಕೊಳ್ಳೋಕೆ ಬರೋದಿಲ್ಲ ಅನ್ನೋದು ನನ್ನ ಮಾತು. ಇಷ್ಟು ಈ ವಿಷಯದ ಬಗ್ಗೆ ತಮಗೆ ಅರಿವು ಮೂಡಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.